Good morning guys and welcome back to Aishugowda vlog. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದರೆ ಮುಂದೆ ನಿಮಗೆ ಗೊತ್ತಾಗುತ್ತೆ, ಬನ್ನಿ. ಇವತ್ತು ಬೆಳಗ್ಗೆ ಸ್ವಲ್ಪ ಬೇಗ ಎದ್ದು ನಮ್ಮ ಅಕ್ಕ ಫೋನ್ ಮಾಡಿದರು, ದೇವಸ್ಥಾನಕ್ಕೆ ಹೋಗಬೇಕು ರೆಡಿಯಾಗು ಅಂತ. ಸೊ ಹಾಗಾಗಿ ಎಲ್ಲ ಕೆಲಸ ಬೇಗ ಬೇಗ ಮುಗಿಸಿ ಸ್ನಾನ ಮಾಡಿಕೊಂಡು ರೆಡಿ ಆದೆ. ಹಾಗೆ ಅವರು ಏನಾದ್ರು ನಾಷ್ಟ ಮಾಡಲಾ ಅಂತ ಅಂದೆ. ಇಲ್ಲ ಬೇಡ, ನಾನು ತಿನ್ಕೋತೀನಿ, ನೀನು ಹೊರಡು ಅಂತ ಹೇಳಿದ್ರು. ಸೊ ಹಾಗಾಗಿ ಬೇಗ ಬೇಗ ರೆಡಿ ಆಗಿಬಿಟ್ಟು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟೆ. ಅವರು ಬಂದು ನನ್ನ ಪಿಕಪ್ ಮಾಡ್ಕೊಂಡು ಹೋದರು. ಏನಪ್ಪ ಇವರು ಮುಂದೆ ವ್ಲಾಗ್ ಏನೋ ಅಂತ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಏನೇನೋ ಹೇಳ್ತಿದ್ದಾರಲ್ಲ ಅಂತ ಟೆನ್ಷನ್ ಮಾಡ್ಕೋಬೇಡಿ. ನಾವಿವತ್ತು ಗೌಡ್ಗೆರೆಯಲ್ಲಿರೋ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ನಾನು ಆಲೇ ಹೋಗಿ ಸುಮಾರು ದಿನ ಆಗಿತ್ತು. ಸೊ ಹಾಗಾಗಿ ಹೋಗೋಕ್ಕಾಗಿರಲಿಲ್ಲ. ನಮ್ಮ ಅಕ್ಕ ಹೇಗಿದ್ರು ಕಾರಲ್ಲಿ ಹೋಗ್ತಿದ್ದೀವಲ್ಲ, ಕರ್ಕೊಂಡು ಹೋಗ್ತೀವಿ ಬಾ ಅಂತಂದರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ನಾನು ಹೊರಟೆ. ಹೋಗಿ ದೇವಿ ದರ್ಶನ ಮಾಡೋಣ ಅಂತ ಹೇಳ್ಬಿಟ್ಟು ಸಾಲಲ್ಲಿ ನಿಂತು. ಸೊ ಸೋಮವಾರ ಆಗಿರೋದ್ರಿಂದ ಅಷ್ಟೊಂದೇನು ರಶ್ ಇರಲಿಲ್ಲ. ಆದರೂ ಕ್ಯೂವಲ್ಲಿ ಸ್ವಲ್ಪ ರಶ್ ಇತ್ತು. ನಿಂತು ನಿಂತು ಹೋಗೋದ್ರಿಂದ ಸೊ ಕಾಲು ತುಂಬ ನೋವು ಹೊತ್ಕೊಂಡಿತ್ತು. ಆದರೂ ಪರವಾಗಿಲ್ಲ, ಫಸ್ಟು ದೇವಿ ದರ್ಶನ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಒಳಗಡೆ ಹೊರಟು ದೇವಿ ದರ್ಶನ ಮಾಡ್ಕೊಂಡು ಆಮೇಲೆ ಬರೋಣ ಅಂತ. ನಿಮಗೆ ಗೊತ್ತು, ಒಳಗಡೆ ದೇವಿ ದರ್ಶನ ಮಾಡೋಕ್ಕೆ ವೀಡಿಯೋ ಬಿಡಲ್ಲ. ಸೊ ಹಾಗಾಗಿ ಸರಿ ಆಯಿತು ಅಂತ ಹೇಳಿ ಪೂಜೆ ಮುಗಿಸ್ಕೊಂಡು ಚಾಮುಂಡೇಶ್ವರಿ ನೋಡೋಣ ಅಂತ ಹೇಳ್ಬಿಟ್ಟು ಆಚೆ ಬಂದು. ನಾನು ಇಲ್ಲಿ ಬಂದಾಗ ಇನ್ನೂ ಪೇಂಟ್ ಏನೂ ಮಾಡಿರಲಿಲ್ಲ. ಸೊ ಇನ್ನೂ ಕೆಲಸ ನಡೀತಿತ್ತು. ಇವಾಗ ಫುಲ್ ಪೇಂಟ್ ಎಲ್ಲ ಮಾಡಿ ಎಲ್ಲ ಕೆಲಸನೂ ನೀಟಾಗಿ ಮುಗಿಸಿದ್ದಾರೆ. ಹಾಗೆ ಇವಾಗಂತೂ ಇನ್ನೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಚಾಮುಂಡೇಶ್ವರಿನ ನೋಡಿಕೊಂಡು ಪ್ರದಕ್ಷಿಣೆ ಹಾಕೊಬರೋಣ ಅಂತ ಹೇಳ್ಬಿಟ್ಟು ಹೊರಟು. ಅಲ್ಲಿಂದ ನೀಟಾಗಿ ಪ್ರದಕ್ಷಿಣೆ ಹಾಕಿ ಮಂಗಳಾರತಿ ಎಲ್ಲ ಮಾಡಿಕೊಂಡು ಕೆಳಗಡೆ ನಮ್ಮಕ್ಕ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಕೆಳಗಡೆ ಬಂದರು. ಸೊ ಅವ್ರು ಪೂಜೆ ಮಾಡ್ತಿದ್ರು, ನಾನೇನು ಪೂಜೆ ಮಾಡಲಿಲ್ಲ. ಸೊ ಹಾಗೆ ಸುಮ್ಮನೆ ನಿಂತಿದ್ದೆ, ಯಾಕಂದರೆ ಅವ್ರ ಜೊತೆ ಅಲ್ವ ಬಂದಿರೋದು ಅಂತ. ಇಲ್ಲಿ ನೀವು ನೋಡ್ತಿರ್ಬೋದು, ಸ್ಟಾರ್ಟಿಂಗ್ ನಾನು ಬಂದಾಗ ಇಷ್ಟೊಂದು ಉಪ್ಪಿರಲಿಲ್ಲ. ಸೊ ಇವಾಗಂತೂ ತುಂಬ ಜಾಸ್ತಿ ಆಗಿಬಿಟ್ಟಿದೆ. ಯಾಕಂದರೆ ಎಲ್ಲ ಬಂದು ಬಂದು ಎಲ್ಲ ಹರಕೆಕಾಯಿ ಕಟ್ಟಿ ಹಾಗೆ ಎಲ್ಲ ಹರಕೆ ತೀರಿಸಿರೋದ್ರಿಂದ ಸೊ ಸ್ವಲ್ಪ ಉಪ್ಪು ಜಾಸ್ತಿನೇ ಇದೆ. ಆದರೂ ಇನ್ನೂ ಕೂಡ ಬಂದು ಬಂದು ಅಲ್ಲಿ ಬೆಲ್ಲದ ಆರತಿ ಮತ್ತು ಉಪ್ಪನ್ನ ಸುರಿದು ಸುರಿದು ಪೂಜೆ ಮಾಡ್ತಿದ್ದಾರೆ. ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ ಅದು ಹಿಂದಗಡೆ ಪೇಂಟ್ ಮಾಡಿರೋದು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಬಸವನ ದೇವಸ್ಥಾನದ ಒಳಗಡೆ ಹೋದೋ ನೋಡೋಣ ಅಂತ. ಅಲ್ಲಿರೋ ಎಲ್ಲ ದೇವ್ರುಗಳನ್ನ ನೋಡಿಕೊಂಡು ಅಲ್ಲಂತೂ ಫುಲ್ ರಶ್ ಇತ್ತು, ತುಂಬ ಜನ ಇದ್ದರು, ಏನೋ ಕೇಳ್ತಿದ್ರು. ನಾವು ಅದೆಲ್ಲ ಮಾಡಲ್ಲ ಅಂತ ಹೇಳ್ಬಿಟ್ಟು ಸಣ್ಣ ಮಾಡಿಕೊಂಡು ಅಲ್ಲಿಂದ ನಾವು ಹರಕೆಕಾಯಿ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಕೌಂಟ್ರಿಗೆ ಬಂದು ಅಲ್ಲಿಂದ ಅವ್ರು ಹರಕೆಕಾಯಿ ತಗೋತಿದ್ರು. ಸೊ ಇಲ್ಲಿ ನಾನು ಅಕ್ಕಪಕ್ಕ ತೋರಿಸ್ತಿದ್ದೀನಲ್ವ, ಇದು ಯಾವುದೂ ಹಾಕಿರಲಿಲ್ಲ ನಾನು ಬಂದಾಗ, ಇವಾಗೆಲ್ಲ ಹೊಸ್ದಾಗಿ ಮಾಡಿದ್ದಾರೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಹರಕೆಕಾಯಿ ತಗೊಂಡು ಕಟ್ಟೋಣ ಅಂತ ಹೇಳ್ಬಿಟ್ಟು ಹೊರಟು. ಅವ್ರು 7 ಪ್ರದಕ್ಷಿಣೆ ಹಾಕ್ತಿದ್ರು. ನಾನು ಸುಮ್ಮನೆ ನಿಂತ್ಕೊಂಡು ಏನು ಮಾಡಲಿ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡ್ತಿದ್ದೆ. ಯಾಕಂದರೆ ನಾನು ಹರಕೆಕಾಯಿ ಕಟ್ಟೋಕ್ಕೆ ಹೋಗಲಿಲ್ಲ. ಆಲ್ರೆಡಿ ನಾನು ಹರಕೆಕಾಯಿ ಕಟ್ಟಿ ಪೂಜೆ ಎಲ್ಲ ಮುಗಿಸಿದ್ದೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಅಲ್ಲಿಂದ ಪ್ರಸಾದ ಎಲ್ಲ ತಿನ್ಕೊಂಡು ಅಲ್ಲಿಂದ ನಾವು ಊರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟು. ಹಾಗೆ ಹೋಗ್ತಾ ಏನಾದ್ರು ತಿನ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ತಿನ್ನೋಕ್ಕೆ ಬಜ್ಜಿ ತೊಗೊಂಡು ಬಜ್ಜಿ ಎಲ್ಲ ತಿನ್ಕೊಂಡು ಹಾಗೆ ಸಾಂಗ್ ಕೇಳ್ಕೊಂಡು ಮಾತಾಡ್ಕೊಂಡು ಅಲ್ಲಿಂದ ಹೊರಟು. ಇವಾಗ ಹೇಗಿದ್ರು ಮಕ್ಕಳಿಗೆಲ್ಲ ರಜೆ ಇದೆ ಅಲ್ವಾ, ಸೊ ಹಾಗಾಗಿ ನೀವು ಅವ್ರುಗಳನ್ನ ಕರ್ಕೊಂಡು ಬಂದು ಮಕ್ಕಳುಗಳಿಗೆ ತೋರಿಸಿ ಇಂಥ ಪ್ಲೇಸ್ಗಳನ್ನ ತೋರಿಸ್ಬೇಕು. Thanks for watching guys. ಹಾಗೆ ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಿದ್ದೀರೋ ಅವರೆಲ್ಲರೂ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್.